ಸಗಣಿ ಬಸವನಹಳ್ಳಿ ಊರು ಒಂದು ಒಳಚರಂಡಿ ವ್ಯವಸ್ಥೆ ಇಲ್ಲ, ಒಂದು ಸರಿಯಾದ ರೋಡ್ ಇಲ್ಲ. ಮಳೆ ಬಂದು ರೋಡೆಲ್ಲ ಯಾವ ರೀತಿ ಗೊಚ್ಚಾಗಿದೆ ಅಂತ ಒಂದ್ಸಲ ನೋಡ್ಬೋದು. ಹಳೆ ಹಟ್ಟಿಯಿಂದ ಸಗಣಿ ಬಸವನಹಳ್ಳಿ, ಬೋವಿ ಕಾಲೋನಿ, ಹಲಸಿನ ಮರದಟ್ಟಿ, ಹೊಸ ಸಿದ್ರಳ್ಳಿ, ಹಳೆ ಸಿದ್ರಳ್ಳಿಗೆ ಹೋಗೋ ರೋಡ್ ಇದು. ಎಷ್ಟು ಚೆನ್ನಾಗಿದೆ ನೋಡ್ರಿ. ಎಲ್ಲ ಸಣ್ಣ ಸಣ್ಣ ಕೆರೆಗಳಾದಂಗೆ ಆಗಿದೆ ಗುಂಡಿ. ಒಬ್ರಾರು MLA MPಗಳು ಬಂದು ನೋಡಲ್ಲ. ಓಟ್ ಹಾಕಿಸ್ಕೋಬೇಕಾದ್ರೆ ಮಾತ್ರ ಒಂದ್ಸಲ ಬಂದು ಓಟ್ ಹಾಕಿಸ್ಕೊಂಡು ಹೋಗ್ತಾರೆ. ಮತ್ತು ನಮ್ಮ ರೋಡ್ ಹೆಂಗಿದೆ ಏನೋ, ಜನಗಳು ಏನಾರು ಆಗ್ಬೋದು, ಅವ್ರಿಗೆ ಏನಾಗಬೇಕಾಗಿದೆ? ಯಾರು ಬಿದ್ದು ಯಾರಿಗೆ ಏನಾರು ಆದರೆ ಏನಾಗಬೇಕು? ಸಗರಪಟ್ಟಣ ಮಾರ್ಗವಾಗಿ ಒಂದು 5-6 ಊರುಗಳಿಗೆ ಟಚ್ ಆಗುತ್ತೆ ಇದು. ರೋಡ್ ನೋಡಿದ್ರೆ ಹಿಂಗೆ ಕಿತ್ತೋಗಿದೆ. ಪ್ರಾಣಿಗಳ ಕಾಟ ಅಂತಾರೆ. ಹಿಂಗೆ ಕಿತ್ತೋಗಿರೋ ರೋಡಾಗೆ ಫಾಸ್ಟಾಗಿ ಹೊಡ್ಕೊಂಬಂದು ಯಾರು ಬಿದ್ದರೆ ಏನಾರು ಆಗೋದೇ ಗತಿ. ಇದು KM Krishnamurthy ಅವರಿದ್ದಾಗ ಆಗಿರೋ ರೋಡು. ಅದು ಬಿಟ್ಟರೆ ಮತ್ತೆ ರೋಡು ಆಗಿಲ್ಲ, ಯಾವುದು ಆಗಿಲ್ಲ. ಇಲ್ಲಿ ಮಕ್ಳಿಗೆ ಓಡಾಡೋಕ್ಕೆ, ಸ್ಕೂಲಿಗೆ ಹೋಗೋಕ್ಕೆ ಎಲ್ಲ ತೊಂದರೆ ಆಗ್ತಿದೆ. ಇಲ್ಲಿವರೆಗೂ ಯಾವ MLA ಆಗಲಿ MP ಆಗಲಿ ಬಂದು.